ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಉಡಾಳ್ ಗ್ಯಾನ್ ಯೂಟ್ಯೂಬ್ ಚಾನಲ್ ಅಲ್ಲಿ. ಸೊ ರಿಟೈರ್ಮೆಂಟ್ ಆದವರು, ಅಂದ್ರೆ ಪ್ರೈವೇಟ್ ಕಂಪನಿಗಳಲ್ಲಿ ರಿಟೈರ್ಮೆಂಟ್ ಆದವ್ರಿಗೆ ಪೆನ್ಷನ್ ಅಂತ ಅಮೌಂಟ್ ಸಿಗುತ್ತೆ. ಆ ಪೆನ್ಷನ್ ಅಮೌಂಟ್ಗೆ ಒಂದು ಬಹಳ ಇಂಪಾರ್ಟೆಂಟು ಆ PPO number ಬೇಕು. ಆ PPO number ಯಾವ ತರ ಹುಡುಕ್ಬೇಕು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾವು ನೋಡೋಣ. ನೋಡಿ, ಫಸ್ಟ್ ಆಫ್ ಆಲ್ ನೀವು ಏನ್ ಮಾಡ್ಬೇಕಂದ್ರೆ ಯಾವುದೇ ಒಂದು ವೆಬ್ ಬ್ರೌಸರ್ ನ ಓಪನ್ ಮಾಡ್ಕೋಬೇಕು. ಓಪನ್ ಮಾಡ್ಕೊಂಡ್ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲಿ ಸರ್ಚ್ ಬಾಕ್ಸ್ ಅಲ್ಲಿ ನೀವು EPFO ಅಂತ ಸರ್ಚ್ ಮಾಡ್ಬೇಕು. ಸರ್ಚ್ ಮಾಡಿದ್ಮೇಲೆ ಈ ಒಂದು ಪೇಜ್ ಓಪನ್ ಆಗುತ್ತೆ. ಫಸ್ಟ್ ಒನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಆಮೇಲೆ ನಿಮ್ಗೆ ಈ ಪೇಜ್ ಓಪನ್ ಆಗುತ್ತೆ. ಓಕೆ, ಸೊ ನಾನು ನಿಮ್ಗೆ ಆ PPO number ನ ಯಾವ ತರ ಹುಡುಕೋದು ಹೇಳ್ಕೊಡೋ ಮೊದಲು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ನಮ್ಮ ಚಾನೆಲ್ಗೆ ನೀವು ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಯಾಕೆ ಅಂದ್ರೆ ನಿಮ್ಗೋಸ್ಕರ ಈ ವಿಡಿಯೋಗಳನ್ನ ಮಾಡ್ತಾ ಇದೀವಿ. ಸೊ ಅದಕ್ಕೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಹಾಗೆ ನೋಡ್ತಾ ಇರಿ, ಪ್ರೋತ್ಸಾಹಿಸಿ. ನೋಡಿ, ಏನ್ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲಿ ನೀವು ಈ ಸರ್ವಿಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಇಲ್ಲಿ ಫೋರ್ ಎಂಪ್ಲಾಯರ್ಸ್ ಅಂತ ಬರುತ್ತೆ. ಮತ್ತೆ ಸೆಕೆಂಡ್ ಒನ್ ನೋಡಿ, ಫೋರ್ ಎಂಪ್ಲಾಯೀಸ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ತುಂಬಾ ಒಂದು EPFO ಕಡೆಯಿಂದ ಇರುವ ಎಲ್ಲಾ ಸರ್ವಿಸ್ಗಳು ಇಲ್ಲಿ ನಿಮ್ಗೆ ಎಂಪ್ಲಾಯೀಸ್ಗೆ ಇರುವ ಸರ್ವಿಸ್ಗಳು ಇಲ್ಲಿ ಬರುತ್ತೆ. ಓಕೆ, ಸೊ ನಮ್ಗೆ ಇವತ್ತು ನಾವು ನೋಡ್ತಾ ಇರೋದು ಪೆನ್ಷನರ್ ಒಂದು PPO number ಯಾವ ತರ ಹುಡುಕ್ಬೇಕು ಅಂತ. ಓಕೆ, ಸೊ ಇಲ್ಲಿ ಪೆನ್ಷನರ್ಸ್ ಪೋರ್ಟಲ್ ಅಂತ ಇದೆಯಲ್ಲ, ಇದರಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ನಿಮ್ಗೆ ಈ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ PPO ಸಂಬಂಧಿತ ನಿಮ್ಮ ಎಲ್ಲಾ ಡೌಟ್ಗಳು ಕ್ಲಿಯರ್ ಇಲ್ಲಿ ಮಾಡ್ಕೋಬಹುದು. ನೋಡಿ, ಜೀವನ್ ಪ್ರಮಾಣ ಬಗ್ಗೆ ನೀವು ಎನ್ಕ್ವೈರಿ ಮಾಡ್ಕೋಬಹುದು. ನಿಮ್ಮ ಹತ್ರ knows your PPO number, ನಿಮ್ಗೆ PPO number ಗೊತ್ತಿಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಕೌಂಟ್ ನಂಬರ್ ಇದ್ರೆ ಅಕೌಂಟ್ ನಂಬರ್ ಇಂದ ನೀವು ಸರ್ಚ್ ಮಾಡ್ಕೋಬಹುದು. ಓಕೆ, ಸೊ ಪೆನ್ಷನ್ ಯಾರಿಗೆ ಬರ್ತಿದೆ ಅವ್ರ ಅಕೌಂಟ್ ನಂಬರ್ ಇದ್ರೆ ಸಾಕು. ಈ knows your PPO number ಮೇಲೆ ಕ್ಲಿಕ್ ಮಾಡಿ, ಅಕೌಂಟ್ ನಂಬರ್ ಹಾಕಿ, ಕೆಳಗಡೆ PPO number ಬರುತ್ತೆ. Okay, so PPO enquiry, payment enquiry ಏನಾದ್ರು ಪ್ರಾಬ್ಲಮ್ ಇದ್ರೆ ನೀವು ರೆಸ್ಪೆಕ್ಟೆಡ್ ಎಲ್ಲಿ ಯಾವುದು ಅಂತ, ಯಾವ್ದು ಜಿಲ್ಲೆ ಯಾವುದು ಅಂತ ಹಾಕಿ. ಓಕೆ, ಸೊ ಜಿಲ್ಲೆ ಹಾಕಿ ನೀವು. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು. ನೋಡಿ, ಆಫೀಸ್ ID ಇರುತ್ತೆ, PPO number ಗೊತ್ತಿದ್ರೆ PPO number ಇಲ್ಲಿ ಹಾಕ್ಬೇಕು. ಆಮೇಲೆ ಡೇಟ್ ಆಫ್ ಬರ್ತ್ ಹಾಕಿ ಇಲ್ಲಿ ಪೇಮೆಂಟ್ ಹಿಸ್ಟ್ರಿನ ಇಲ್ಲಿ ಇದರಿಂದ ನೀವು ನೋಡ್ಕೋಬಹುದು. ಓಕೆ, ಪೆನ್ಷನ್ ಸ್ಟೇಟಸ್ ಇಲ್ಲಿ ಹೋದ್ರೆ ಪೆನ್ಷನ್ ಸ್ಟೇಟಸ್ ಗೊತ್ತಾಗುತ್ತೆ. ಓಕೆ, ಯಾವ ನಿಮ್ಮ ಪೆನ್ಷನ್ ಸ್ಟೇಟಸ್ ಏನು, ಈ ಮಂತ್ ಬಂದಿದ್ಯಾ ಇಲ್ಲ, ಆ ತರ ಎಲ್ಲಾ ಡೀಟೇಲ್ ಆಗಿ ಇಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ಪೆನ್ಷನ್ ಯಾವ ಬ್ಯಾಂಕಿಗೆ ಬರ್ತಿದೆ, ಅದನ್ನು ಕೂಡ ಇದರಿಂದ ಚೆಕ್ ಮಾಡ್ಕೋಬಹುದು. ಓಕೆ, ಸೊ ಈ ತರ ಒಂದು PPO ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನ ಇಲ್ಲಿಂದ ನೀವು ತಗೋಬೇಕು. ಯಾರಾದ್ರೂ ಬಂದ್ರೆ PPO number ಇಲ್ಲ ಅಂದ್ರೆ ಇಲ್ಲಿಂದ ನೀವು ಹುಡುಕಿ ಅವ್ರಿಗೆ ಕೊಡ್ಬಹುದು. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Thank you very much.